ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. So ಇತ್ತೀಚೆಗೆ ಸೂಪರ್ ಸೆನ್ಸೇಷನ್ ಆಗ್ತಾ ಇರುವಂತಹ ನಮ್ಮ Bigg Boss season eleven Kannada ಇನ್ನೇನು ಶುರು ಆಗ್ತಿದೆ ನಮ್ಮ ಕಲರ್ಸ್ ಕನ್ನಡದಲ್ಲಿ. ಸೊ ಈ ಸತಿ ಸುದೀಪ್ ನಾವು ಮಾಡೋದಿಲ್ಲ, ನಿರೂಪಣೆ ಮಾಡೋದಿಲ್ಲ ಅಂತ ಹೇಳಿದರು. ಬಟ್ ಅದು ಪ್ರೋಮೋ ಕೂಡ ಬಿಡುಗಡೆ ಆಗಿತ್ತು. ಬಟ್ ಈಗ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ grand premiere season eleven Bigg Boss eleven ಶುರು ಆಗ್ತಾ ಇದೆ. Bigg Boss season eleven contestant ಯಾರು ಯಾರಿರ್ಬೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಕೊಡಿ, ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಕಂಟೆಸ್ಟೆಂಟ್ ನಂಬರ್ ಒನ್ ಯಾರು ಅಂದರೆ ಹುಲಿ ಕಾರ್ತಿಕ್. ನಮ್ಮ ಹುಲಿ ಕಾರ್ತಿಕ್ ಅವರು ಈಗಲೇ ಗಿಚ್ಗಿಲಿ ವಿನ್ನರ್ ಅಪ್ ಆಗಿ ವಿನ್ನರ್ ಆಗಿ ಆಲ್ರೆಡಿ ಇದ್ದಾರೆ. ಸೊ ಇವರು ಬಿಗ್ ಬಾಸಲ್ಲಿ ಯಾರಾದರೂ ಒಬ್ಬರು ಕಾಮಿಡಿಯನ್ ಇರಲೇಬೇಕಲ್ಲ, ಹಾಗಾಗಿ ಇವ್ರನ್ನ ತೊಗೊಳ್ಬೋದು ಅಂತ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಹುಲಿ ಕಾರ್ತಿಕ್ ಅವರು. ಸೊ ಒಬ್ಬ ಕಾಮಿಡಿಯನ್ ಆದಮೇಲೆ ಒಬ್ಬರು ಸೀರಿಯಲ್ ಆ್ಯಕ್ಟರ್ ಇರಲೇಬೇಕಲ್ವಾ? ಸೊ the next contestant ಯಾರು ಅಂದರೆ ನಮ್ಮ ಸೀರಿಯಲ್ ಆ್ಯಕ್ಟರ್ ಅಮೂಲ್ಯ ಅವರು. ಅಮೂಲ್ಯ ಅವರು ಈಗಾಗಲೇ ಪುರಂದರ ದಾಸ ಎಂಬ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದರು. ಅದಾದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು ಬೃಂದಾವನ, ಅದರಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವ್ರಿಗೆ ಅಪ್ರೋಚ್ ಮಾಡಿದ್ದಾರೆ ಅಂತ ಎಲ್ಲ ಮೂಲಗಳಿಂದ ನಮಗೆ ಕನ್ಫರ್ಮೇಷನ್ ಆಗಿದೆ. ಸೊ ಬಿಗ್ ಬಾಸ್ ಲೆವೆನ್ ಈ ಸತಿ ತುಂಬಾ ಸ್ಪೆಷಲ್ ಆ್ಯಂಡ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಯಾಕಂದರೆ ಈ ಸತಿ ಟ್ವಿನ್ಸ್ ಬರ್ತಾ ಇದ್ದಾರೆ. ಯಾವುದು ಟ್ವಿನ್ಸ್ ಯಾರು ಅಂದರೆ ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿನಿ ಶೆಟ್ಟಿ ಅವರು. ಇವರು ಆಲ್ರೆಡಿ ಬಿಗ್ ಬಾಸ್ಗೆ ಬರೋದಕ್ಕೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಅಂತ ಮೂಲಗಳು ಹೇಳ್ತಾ ಇವೆ. ಯಾಕಂದರೆ ಯಾವ ಸೀಸನಲ್ಲೂ ಟ್ವಿನ್ಸ್ ಆಗಿ ಟ್ವಿನ್ಸ್ನ ಕರೆದಿರಲಿಲ್ಲ. ಬಟ್ ಈ ಸತಿ ಟ್ವಿನ್ಸ್ನ ಕರೆಸಬೇಕು ಅಂದ್ಕೊಂಡು ಇವ್ರನ್ನ ಕರೆಸ್ತಾ ಇದ್ದಾರೆ ಅಂತ ಮೂಲಗಳು ಹೇಳ್ತಾ ಇವೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಗೌರವ್ ಶೆಟ್ಟಿ ಅವರು. ಇವರು ಈಗ ಆಲ್ರೆಡಿ ಶಾರ್ಟ್ಸ್ ವೀಡಿಯೋಗಳು ಮಾಡಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಯೂಟ್ಯೂಬ್ನಲ್ಲಿ ಕೂಡ ತುಂಬ ವೀಡಿಯೋಸ್ ಮಾಡಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಸೊ ಇವ್ರನ್ನ ಕರೆಸಬೇಕು ಅಂತ ತುಂಬ ಮೂಲಗಳು ಹೇಳ್ತಾ ಇದ್ದಾವೆ. ಆಲ್ರೆಡಿ ಬಿಗ್ ಬಾಸ್ ಟೀಮ್ ಅವರು ಇವ್ರನ್ನ ಅಪ್ರೋಚ್ ಮಾಡಿ ಇವರು ಕನ್ಫರ್ಮೇಷನ್ ಕಸ್ ಕಂಟೆಸ್ಟೆಂಟ್ ಅಂತ ನ್ಯೂಸ್ ಇದೆ. ನೆಕ್ಸ್ಟ್ ಆ್ಯಕ್ಟ್ರೆಸ್ ಭವ್ಯ ಗೌಡ. ಇವರು ಆಲ್ರೆಡಿ ಗೀತಾ ಅನ್ನೋ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದರು ಹಾಗೂ ಬಿಗ್ ಬಾಸ್ ಮಿನಿ ಸೀಸನಲ್ಲಿ ಇವರು ಕೂಡ ಕಂಟೆಸ್ಟೆಂಟ್ ಆಗಿದ್ದರು. ಅದು ಮಿನಿ ಸೀಸನ್ ಆಗಿರೋದ್ರಿಂದ ಬರೀ ಸೆಲೆಬ್ರಿಟಿಗಳೇ ಆಗಿರೋದ್ರಿಂದ ಇವರು ಕೂಡ ಇದ್ರು. ಟಾಸ್ಕ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇವರು ಬಿಗ್ ಬಾಸ್ ಲೆವೆನಿಗೆ ಬಂದರೆ ಇವ್ರ ಟಾಸ್ಕ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಹಾಗೂ ಇವ್ರನ್ನ ವಾಚ್ ಮಾಡೋದಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗಾಗಿ ಭವ್ಯ ಗೌಡ ಅವ್ರನ್ನ ಕರೆ ತರಲಾಗಿದೆ ಅಂತ ಮೂಲಗಳು ಹೇಳ್ತಾ ಇದ್ದಾವೆ.
ನಾವು ಬಿಗ್ ಬಾಸಲ್ಲಿ ಪ್ರತಿ ಸತಿ ಯಾರಾದರೂ ಒಬ್ಬರು ಸೀರಿಯಲ್ ಆ್ಯಕ್ಟರ್ನ ನೋಡೇ ಇರ್ತೀವಿ. ಸೊ ಈ ಸತಿ ದೀಪಕ್ ಗೌಡ ಅವ್ರನ್ನ ಕರೆಸಲಾಗಿದೆ ಅಂತ ಹೇಳ್ತಾ ಇದೆ. ಕ ದೀಪಕ್ ಗೌಡ ಅವರು ಈಗ ಆಲ್ರೆಡಿ ನಮ್ಮನೆ ಯುವರಾಣಿ ಎಂಬ ಸೀರಿಯಲ್ನಲ್ಲಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಇವರ ನಟನೆ ಅಂತೂ ತುಂಬಾ ಸೂಪರ್ ಆಗಿದೆ. ಎಲ್ಲರ ಮನೆ ಮೆಚ್ಚಿದ ಹುಡುಗನ ಕೂಡ ಆಗಿದ್ದಾರೆ. ಸೊ ಹಾಗಾಗಿ ಇವರು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಕರೆಸಬೇಕು ಅಂತ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಇವರು ಬಿಗ್ ಸೀಸನ್ ಲೆವೆನ್ಗೆ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಆಲ್ಮೋಸ್ಟ್ ಬರ್ತಾರೆ ಅಂತ ಕನ್ಫರ್ಮ್ ಆಗಿದೆ. ಸಿಂಗರ್ ಕ್ಯಾಟಗರಿನಲ್ಲಿ ಆಶಾ ಭಟ್ ಅವ್ರನ್ನ ಸೆಲೆಕ್ಟ್ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇವರು ಆಲ್ರೆಡಿ ಸರಿಗಮಪಾನಲ್ಲಿ ಮತ್ತು ಕಾಮಿಡಿ ಶೋ ಕಾಮಿಡಿ ಶೋನಲ್ಲಿ ಕೂಡ ಆ್ಯಕ್ಟ್ ಮಾಡಿರೋದ್ರಿಂದ ಸಿಂಗರ್ ಕ್ಯಾಟಗರಿಯಲ್ಲಿ ಇವ್ರನ್ನ ಸೆಲೆಕ್ಟ್ ಮಾಡಲಾಗಿದೆ ಅಂತ ಬಿಗ್ ಬಾಸ್ ಟೀಮ್ ಅವರು ಮೂಲಗಳಿಂದ ಹೇಳಲಾಗಿದೆ. ಗೀತಾ ಸೀರಿಯಲಿಂದ ಭವ್ಯ ಗೌಡ ಬರಲಿಲ್ಲ ಅಂದರೆ ಶರ್ಮಿತಾ ಗೌಡ ಅವ್ರನ್ನ ಕರೆಸಲಾಗಿದೆ ಅಂತ ಹೇಳ್ತಾ ಇದೆ. ಶರ್ಮಿತಾ ಗೌಡ ಅವರು ಗೀತಾ ಸೀರಿಯಲ್ನಲ್ಲಿ ನೆಗೆಟಿವ್ ರೋಲಲ್ಲಿ ಆ್ಯಕ್ಟ್ ಮಾಡಿದರು. ಸೊ ಬಿಗ್ ಬಾಸ್ ಅವರು ಹೇಳೋಕ್ಕಾಗಲ್ಲ ಯಾವ ಟೈಮ್ನಲ್ಲಿ ಏನು ಮಾಡ್ತಾರೆ ಅಂತ. ಬೇಕಂದರೆ ಇಬ್ಬರೂ ಕರೆಸ್ಬೋದು, negative and positive role act ಮಾಡಿರೋರ್ನು ಕೂಡ. ಇವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಆ್ಯಂಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ದಾರೆ. ಇವರು ಟಾಸ್ಕ್ ಮಾಡೋದಾಗಲಿ, ಇವ್ರ ವೈಖರಿ ಆಗಲಿ, ಇವ್ರನ್ನ ವಾಚ್ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪದ್ಮಾವತಿ ಸೀರಿಯಲ್ ನಂತರ ಎಲ್ಲೂ ಕಾಣಿಸ್ಕೊಂಡೇ ಇರುವಂತಹ ತ್ರಿವಿಕ್ರಮ್ ಅವರು ಕಾಣಿಸಿಕೊಂಡಿದ್ದು ಬಿಗ್ ಬಾಸ್ ಮಿನಿ ಸೀಸನಲ್ಲಿ, ಅಂದರೆ ಸೆಲೆಬ್ರಿಟಿ ಸೀಸನಲ್ಲಿ. ಅದಾದ ನಂತರ ಎಲ್ಲೂ ಕಾಣಿಸ್ಕೊಂಡೇ ಇರುವಂತಹ ತ್ರಿವಿಕ್ರಮ್ ಅವರು ಇವ್ರನ್ನ ಬಿಗ್ ಬಾಸ್ ಟೀಮ್ ಅವರು ಅಪ್ರೋಚ್ ಮಾಡಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಇವರು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರಬಹುದು, ಬಟ್ ಇವ್ರು ಬರೋದು ಕನ್ಫರ್ಮೇಷನ್ ಆಗಿಲ್ಲ ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಭೂಮಿಕಾ ಬಸವರಾಜ್ ಅವರು. ಇವರು ಟಿಕ್ಟಾಕ್, ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ರೀಲ್ಸ್ಗಳನ್ನ ಮಾಡಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಇವರ ಡ್ಯಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇವ್ರನ್ನ ಕರೆಸ್ಬೇಕು ಅಂತ ತುಂಬ ಎರಡು ವರ್ಷದಿಂದ ಇವ್ರ ಹೆಸರು ಬಿಗ್ ಬಾಸ್ ಅನ್ನೋ ಬಿಗ್ ಬಾಸ್ ಅನೌನ್ಸ್ ಆದಾಗೆಲ್ಲ ಇವ್ರ ಹೆಸರು ಕೇಳಿ ಬರ್ತಾನೆ ಇದೆ. ಬಟ್ ಇವ್ರು ಬರ್ತಾರೋ ಇಲ್ವೋ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ನೆಕ್ಸ್ಟ್ ಬಂದು ಸುಕೃತ ನಾಗ್ ಅವರು. ಇವರು ಸೀರಿಯಲ್ ಆ್ಯಕ್ಟರ್. ಇವ್ರು ಆ್ಯಕ್ಟ್ ಮಾಡಿದಂತಹ ಸೀರಿಯಲ್ ಬಂದು ಅಗ್ನಿಸಾಕ್ಷಿ, ಅದು ತುಂಬಾ ಪಾಪ್ಯುಲರ್ ಆಗಿತ್ತು. ಇವರ ಆ್ಯಕ್ಟಿಂಗ್ ಅಂತೂ ತುಂಬಾ ವಿಭಿನ್ನತೆಯಿಂದ ಕೂಡಿದ್ದು, ಇವರ ಆ್ಯಕ್ಟಿಂಗ್ ಸ್ಕಿಲ್ಲಿಂದ ಇವರು ಜನಮೆಚ್ಚಿದ ನಾಯಕಿಯಾಗಿ ಕೂಡ ಆ್ಯಕ್ಟ್ ಆಯ್ಕೆಯಾಗಿದ್ದರು. ಸೊ ಹಾಗಾಗಿ ಇವ್ರನ್ನ ಸೀಸನ್ ಲೆವೆನ್ಗೆ ಕರೆಸ್ತರಿಸಬೇಕು ಅಂತ ತುಂಬ ಮೂಲಗಳು ಹೇಳ್ತಾ ಇದ್ದಾವೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದರೆ ರಾಘವೇಂದ್ರ, ಕಾಮಿಡಿ ಕಿಲಾಡಿಗಳು. ಇವರು ಕಾಮಿಡಿ ಕಿಲಾಡಿಗಳಲ್ಲಿ ತುಂಬಾ ವಿಭಿನ್ನತೆಯಿಂದ ಆ್ಯಕ್ಟ್ ಮಾಡಿದ್ದು, ಇವರು ಹೆಣ್ಣಿನ ವೇಷನಲ್ಲಿ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇವರು ರಾಗಿಣಿ ಅನ್ನೋ ಹೆಸರಿಂದನೇ ತುಂಬಾ ಫೇಮಸ್ ಆಗಿದ್ದಾರೆ. ಇವರ ಆ್ಯಕ್ಟಿಂಗ್ ಸ್ಕಿಲ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಈ ಬಿಗ್ ಬಾಸಲ್ಲಿ ತುಂಬ ಜಗಳ ಕಾಂಟ್ರವರ್ಸಿಗಳೇ ಆಗಿದ್ರೆ ಜನಗಳಿಗೆ ತುಂಬ ಬೋರ್ ಆಗಿಬಿಡುತ್ತೆ ಅಂತ ಇವ್ರ ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ. ಹಾಗಾಗಿ ಇವ್ರನ್ನ ಕರೆಸಬೇಕು ಅಂತ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ. ಇವರು ಈಗಾಗಲೇ ತುಂಬಾ ಕಾಂಟ್ರವರ್ಸಿಯಲ್ಲಿದ್ದು, ಇದೇ ಹೋದ ಸತಿ ಬಿಗ್ ಬಾಸ್ ಸೀಸನ್ ಅನೌನ್ಸ್ ಆಗಿದ್ದಾಗ ಇವ್ರ ಬ್ರೇಕಪ್ ಅಂತ ತುಂಬಾ ಕಾಂಟ್ರವರ್ಸಿ ಆಗಿತ್ತು. ಇದಕ್ಕೋಸ್ಕರನೇ ಬಿಗ್ ಬಾಸ್ ಬರೋದಕ್ಕೋಸ್ಕರನೇ ಇವರು ಕಾಂಟ್ರವರ್ಸಿ ಮಾಡಿದ್ದಾರೆ. ಮತ್ತು ಬಿಗ್ ಬಾಸ್ ಸೀಸನ್ ಟೆನ್ಗೆ ಅವರು ಸರ್ಪ್ರೈಸ್ ವಿಸಿಟ್ ಕೊಡ್ತಾರೆ ಅಂತ ತುಂಬಾ ಮೂಲಗಳು ಹೇಳಲಾಗಿತ್ತು. ಬಟ್ ನನ್ನ ಪ್ರಕಾರ ಇವ್ರು ಬರೋದು ಡೌಟಲ್ಲಿದೆ. ಬಟ್ ಏನೇ ಆಗಲಿ, ಇವರಿಬ್ಬರ ಮಧ್ಯೆ ಏನು ನಡೀತಾ ಇದೆಯೋ ಆ ದೇವ್ರಿಗೆ ಗೊತ್ತು. ಒಬ್ರಿಗೊಬ್ರು ತುಂಬಾ ಚೆನ್ನಾಗಿದ್ದು ಆಮೇಲೆ ಬ್ರೇಕಪ್ ಅಂತ ಆಗಿ ಇವಾಗ ಕಂಪ್ಲೇಂಟ್ ಅಂತವರೆಗೂ ಹೋಗಿದ್ದಾರೆ. ಏನಾದರೂ ಆಗಿರಲಿ, ಹೆಂಗಾದರೂ ಇರಲಿ, ಚೆನ್ನಾಗಿರಲಿ. The next contestant ಬಂದು ಜಾಹ್ನವಿ ಅವರು. ಇವರು already ninety percent confirmation contestant ಎಂದು ಹೇಳಲಾಗಿದೆ. ಯಾಕಂದರೆ ಇವರು ಆಲ್ರೆಡಿ ನ್ಯೂಸ್ ರಿಪೋರ್ಟರ್ ಆಗಿ ಕೆಲಸ ಮಾಡಿದ್ದು ಮತ್ತು ಅದಾದಮೇಲೆ ನನ್ನಮ್ಮ ಸೂಪರ್ ಸ್ಟಾರ್ ಮತ್ತು ಕಾಮಿಡಿ ಕಿಲಾಡಿಗಳು, ಗಿಚ್ಚಿ ಗಿಲಿಗಿಲಿ ಎಂಬ ಹೀಗೆ ಹಲವಾರು ಶೋಸ್ನಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದು, ಹೀಗೆ ಅವರು ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಇವರು ಆಲ್ರೆಡಿ ಕನ್ಫರ್ಮ್ ಕಂಟೆಸ್ಟೆಂಟ್ ಎಂದು ಮೂಲಗಳು ಹೇಳಲಾಗಿದೆ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಸುಷ್ಮಿತಾ ಮತ್ತು ಜಗಪ್ಪ ಅವರು. ಇವರು ಕಾಮಿಡಿ ಆ್ಯಕ್ಟರ್ಸ್ ಆಗಿರೋದ್ರಿಂದ ಇವರು ಕಾಮಿಡಿ ಶೋನಲ್ಲಿ ಆ್ಯಕ್ಟ್ ಮಾಡಿ ಇಬ್ಬರು ಮದುವೆ ಆಗಿದ್ದಾರೆ, ಪ್ರೀತಿಸಿ ಮದುವೆ ಆಗಿದ್ದಾರೆ. ಹಾಗೆ ಇವರು ಇಬ್ಬರು ಗಂಡ ಹೆಂಡತಿ ಆಗಿರೋದ್ರಿಂದ ಇಬ್ಬರು ಒಟ್ಟಿಗೆ ಸೀಸನ್ ಬಿಗ್ ಬಾಸ್ ಸೀಸನ್ ಲೆವೆನಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಂಟ್ರವರ್ಸಿ, ಲವ್, ಎಮೋಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರ ಟಿ ಆರ್ ಪಿ ಕೂಡ ತುಂಬ ಚೆನ್ನಾಗಿ ಬರ್ಬೋದು ಅಂತ ಇವ್ರನ್ನ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಕರೆಸಬೇಕು ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಆದ್ರೂ ಏನೇ ಆಗಲಿ ಇವರಿಬ್ಬರು ಚೆನ್ನಾಗಿರಲಿ, ಬಿಗ್ ಬಾಸ್ ಸೀಸನ್ ಲೆವೆನ್ ಇಬ್ಬರು ಬರಲಿ, ಬಟ್ ಏನೇ ಆಗಲಿ ಅವರಿಬ್ಬರು ಚೆನ್ನಾಗಿರಲಿ ಅಂತ ಆಶಿಸ್ತಾ ಇವರು ಕೂಡ ನೈಂಟಿ ಪರ್ಸೆಂಟ್ ಕನ್ಫರ್ಮೇಷನ್ ಕಂಟೆಸ್ಟೆಂಟ್ ಅಂತ ಹೇಳಲಾಗಿದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿತಾ ಪೈ ಅವರು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರೆ ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಬಟ್ ಏನೇ ಆಗಲಿ ಇವರು ಬರ್ತಾರೆ ಬರಲ್ವಾ ಅನ್ನೋದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಡೌಟಲ್ಲಿದೆ. ಯಾಕಂದರೆ ಇವರ ತಮ್ಮನ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು. ಅವರು ಅವ್ರ ತಮ್ಮನ ಈ ಪರಿಸ್ಥಿತಿನಲ್ಲೂ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಬಟ್ ಅವ್ರ ತಮ್ಮನ್ನ ಬಿಟ್ಟು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ತಾರಾ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಏನೇ ಆಗಲಿ ಇವ್ರು ಬಂದರೂ ಕೂಡ ಇವರು ತಮ್ಮನಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವರು ಕೂಡ ಕನ್ಫರ್ಮೇಷನ್ ಕಂಟೆಸ್ಟೆಂಟ್ ಅಂತ ಹೇಳಲಾಗಿದೆ. ಸಿನಿಮಾ ನಟ ಆಗಿರುವಂತಹ ಚೇತನ್ ಚಂದ್ರ ಅವರ ಮೇಲೆ ಮೇ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಟ್ಯಾಕ್ ಆಗಿತ್ತು. ಈ ಒಂದು ವಿಷಯ ದೊಡ್ಡ ಮಟ್ಟದಲ್ಲಿ ಸುದ್ದಿ ಕೂಡ ಆಗಿತ್ತು. ಈ ರೀತಿಯಾಗಿ ಯಾವುದೇ ದೊಡ್ಡ ನಟ ಹಾಗೂ ದೊಡ್ಡ ನಟಿಯ ಮೇಲೆ ಕಾಂಟ್ರವರ್ಸಿ ಆಗಿದ್ದಲ್ಲಿ ಇವ್ರನ್ನ ನಾವು ಬಿಗ್ ಬಾಸ್ ಅಲ್ಲಿ ನೋಡೇ ಇರ್ತೀವಿ. ಹಾಗಾಗಿ ಇವ್ರನ್ನ ಕರೆತರಲಾಗಿದೆ ಎಂದು ಹೇಳಲಾಗಿದೆ. ಮತ್ತು ತುಂಬ ರೀಸೆಂಟಾಗಿ ಅಪ್ರೋಚ್ ಮಾಡಿರೋಂತಹ ಕಂಟೆಸ್ಟೆಂಟ್ಗಳ ಹೆಸರು ಯಾರು ಅಂದರೆ ನಮ್ಮ ಪ್ರೇಮ ಅವರು. ಇವರು ಮಹಾನಟಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿ ಬಂದಿರೋದ್ರಿಂದ ನಮ್ಮ ಎಲ್ಲರೂ ಜನ ಮೆಚ್ಚಿದ ಜಡ್ಜ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಹಾಗಾಗಿ ಇವರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು ಅಂತ ಹೇಳಲಾಗಿದೆ. ಮತ್ತು ಲೇಖಿ ಗೋಸ್ವಾಮಿ ಅವರು, ಇವರು ಯೂಟ್ಯೂಬರ್ ಆಗಿದ್ದು ಇವರು ತೊಂಬತ್ತು ಲಕ್ಷ ಗಿಂತ ಜಾಸ್ತಿ ಸಬ್ಸ್ಕ್ರೈಬರ್ ಹೊಂದಿರೋದ್ರಿಂದ ಇವ್ರನ್ನ ಕರೆಸಬೇಕು ಅಂತ ಮೂಲಗಳು ಹೇಳಲಾಗಿದೆ. Thanks for watching. Like and subscribe for more.